ಮುನವಳ್ಳಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ. ಮುನವಳ್ಳಿ ಪಟ್ಟಣದಲ್ಲಿ ಬುಧವಾರ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಹಾಗೂ ಸೌಹಾರ್ದತೆಯಿಂದ ಆಚರಿಸಲು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಸವದತ್ತಿ ಸಿಪಿಐ ಧರ್ಮಾಕರ್ ಧರ್ಮಟ್ಟಿ ಮಾತನಾಡಿ, ಮುನವಳ್ಳಿ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ದೀರ್ಘಕಾಲದಿಂದ ಸಹಬಾಳ್ವೆಯಿಂದ ಇದೆ. ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು. ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದ್ದು, ಯಾವುದೇ ಅಹಿತಕರ ಘಟನೆಯಾಗದಂತೆ ಶಾಂತತೆಯಿಂದ ಹಬ್ಬ ಆಚರಿಸಬೇಕು ಎಂದು ಸಿಪಿಐ ಧರ್ಮಾಕರ್ ಧರ್ಮಟ್ಟಿ ತಿಳಿಸಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ನಡೆದ ಶಾಂತಿ ಸಭೆಯಲ್ಲಿ ಸಭೆ ಉದ್ದೇಶಿಸಿ ಮಾತನಾಡಿ, ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಶಾಂತಿಯಿಂದ ಹಬ್ಬ ಆಚರಿಸಬೇಕು. ಶಾಂತಿಗೆ ಭಂಗ ತರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮುನವಳ್ಳಿ ಪಟ್ಟಣದ ಗುರು ಹಿರಿಯರು ಹಾಗೂ ಮುಸ್ಲಿಂ ಸಮುದಾಯದ ಎಲ್ಲಾ ಗುರು ಹಿರಿಯರು, ಮುನವಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಲ್ಲಾ ಸಿಬ್ಬಂದಿಗಳು, ಪುರಸಭೆಯ ಸದಸ್ಯರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ನಡೆಯುವುದಿಲ್ಲ, ಆ ಖಡ್ಗ ಅವ್ರ ಕುತ್ತಿಗೆ ಮೇಲೆ ನಡೆಯುವುದಿಲ್ಲ. ಯಾಕಂದ್ರ ಅದಾಗ್ಬೇಕಂದ್ರು ಅಲ್ಲಾನ ಆಜ್ಞೆ ಆಗ್ಬೇಕು, ಸರ್ವಾಂತರ್ಯಾಮಿ ಆಗುವಂತ ದೈವಾಜ್ಞೆ ಆಗ್ಬೇಕು. ಆ ಚೂರಿ ನಡಿಬೇಕಂದ್ರು ದೈವಾಜ್ಞೆ ಆಗ್ಬೇಕು. ಇದು ನಂಬಿಕೆ ವಿಷಯ ಬಂಧುಗಳು. ಸೊ ಅವಾಗ ಏನಾಗ್ತದ, ದೈವಾಜ್ಞೆ ಅಂತ ಒಂದು ಬರ್ತದ, ಒಂದ್ ಮಾತು ಬರ್ತದಿಲ್ಲ. ನೀ ಒಂದ್ ಏನ್ ನಾವು ಸತ್ತು ಪರೀಕ್ಷೆ ನಿಮ್ ಮೇಲೆ ನಡೆಸಿದ್ವಿ, ಅದ್ರಲ್ಲಿ ನೀವು ಪಾಸ್ ಆದ್ರಿ, ನಿಮ್ ಮಗನನ್ನ ಸರಿ ಬಲಿಗಿಟ್ಟು ಕ್ಯಾಶ್ ಅಲ್ಲಿ ಒಂದು ಬೃಹದಾಕಾರವಾದ ಒಂದು ಕುರಿ ಬರ್ತದೆ ಅಂತ ಒಂದು ಬಲಿಯನ್ನು ಕೊಡ್ತಾರೆ. ಸೊ ಇದು ಒಂದು ಬಂದಂತ ಒಂದು ಇತಿಹಾಸ. ಇದೇ ಒಂದು ಪರಂಪರೆ ಬಂದ್ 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 ಏನಾಗ್ತೈತೆ, ಬಕ್ರೀದ್ ಹಬ್ಬ ಕೇವಲ ಇದು ಭಾರತ ದೇಶದಲ್ಲಿ ಅಲ್ಲೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಇವತ್ತು ಬಕ್ರೀದ್ ಹಬ್ಬವನ್ನು ಆಚರಿಸ್ತಾರೆ. ಸೊ ಒಂದು ವಿಷಯಲ್ಲಿ ಅರ್ಥ ಮಾಡ್ಕೋಬೇಕು ನಾವು, ಏನಂತೇಳಿ, ಏನಪ್ಪ ಪ್ರಾಣಿ ಬಲಿ ಕೊಡುವುದು ಮನೆ ಮನೆದು ಜಗತ್ತಿನೆಲ್ಲೆಡೆ ಶಾಂತಿ ಸಂದೇಶವನ್ನ ಸಮಾನತೆಯನ್ನು ಸಾರಿದಂತಹ ಅಣ್ಣ ಬಸವಣ್ಣನವರನ್ನ ನೆನೆಸಿಕೊಂಡು ಬರ್ತಕ್ಕಂತ ಒಂದು ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಶಾಂತಿ ಸಭೆ. ಈ ಒಂದು ಶಾಂತಿ ಸಭೆಯ ಒಂದು ವೇದಿಕೆ ಮೇಲೆ ಆಸೀನರಾದಂತಹ ಮಾನ್ಯ ಸಿ ಪಿ ಐ ಸಾಹೇಬರಾದಂತಹ ಧರ್ಮಟಿ ಸಾಹೇಬ್ರೆ, ಅದೇ ರೀತಿಯಾಗಿ ಊರಿನ ಹಿರಿಯರು, ನಮ್ಮ ಮಾರ್ಗದರ್ಶಕರಾದಂತಹ ನಮ್ಮ ಪಂಚನಗೌಡರು ದ್ಯಾಮನಗೌಡರಾಗಿರ್ಬೋದು, ನಮ್ಮ ಎಲ್ಗಾರ್ ಸೌಕರ್ ಆಗಿರ್ಬೋದು, ಮೀರಾಬಾಯರ್ ಆಗಿರ್ಬೋದು, ನಮ್ಮ ಕಾಮನ್ನವ್ರ ಸಾಹೇಬ್ರ ಸಾಹೇಬರಾಗಿರ್ಬೋದು. ಅದೇ ರೀತಿಯಾಗಿ ಇಲ್ಲಿ ನೆರೆದಂತಹ ಮುನವಳ್ಳಿ ಸಮಾಜದ ಮುನವಳ್ಳಿಯ ಸಮಸ್ತ ಗುರು ಹಿರಿಯರು, ಯುವಕರು ಹಾಗೂ ಮಾಧ್ಯಮ ಮಿತ್ರರು ಮತ್ತು ಮುನವಳ್ಳಿಯ ಪೊಲೀಸ್ ಉಪಠಾಣೆ ಎಲ್ಲ ನಿರೀಕ್ಷಕ ಪೊಲೀಸ್ ಸಿಬ್ಬಂದಿಯವರಿಗೆ ನಮಸ್ಕರಿಸುತ್ತಾ, ಬಂಧುಗಳೇ, ನಿಮಗಂತೂ ಎಲ್ಲರಿಗೂ ಬರ್ತಾ ಇದೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಕ್ರೀದ್ ತಾರೀಕಿಗೆ ಬಂದಿದೆ, ಏಳನೇ ಸಾರಿ ಏಳನೇ ತಾರೀಕಿಗೆ ಬಂದಿದೆ. ನಾವು ತಂಜೀಮ್ ಕಮಿಟಿ ವತಿಯಿಂದ ಒಂದು ಸಭೆಯನ್ನ ಮಾಡಿ ಸುಮಾರು ಹತ್ತು ಗಂಟೆಗೆ ಈದ್ಗಾ ಮೈದಾನದಲ್ಲಿ ನಮಾಜನ್ನು ಮಾಡುವಂತ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಬಕ್ರೀದ್ ಹಬ್ಬ ಅಂದ್ರೇನು, ಇದು ಎದಕ್ಕೆ ಆಚರಿಸ್ತಾರ, ಇದ್ರ ಹಿನ್ನೆಲೆ ಏನಂತ ಹೇಳಿ ಒಂದು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರವಾದಿಗಳಲ್ಲಿ ಒಬ್ರು ಪ್ರವಾದಿಯವರಿದಾರ, ಪ್ರವಾ ಯೂಸುಫ್ ಅಲೈಹಿಸ್ಸಲಾಂ ಅಂತ ಹೇಳಿ, ಸಾರಿ ಇಬ್ರಾಹಿಂ ಅಂತ ಹೇಳಿ.
ಅವರಿಗೆ ಬಹಳಷ್ಟು ಈ ಅಲ್ಲಾಹನ ಮೇಲೆ ಒಂದು ಆರಾಧನೆ ಮಾಡುವಂಥದ್ದು, ಸರ್ವಂತರ್ಯಾಮಿಯಾದಂಥ ಅಲ್ಲಾಹನ ಬಗ್ಗೆ ಒಂದು ಪೂಜೆಯನ್ನು ಮಾಡುವಂತ ಒಂದು ಅವರಿಗೆ ಒಂದು ಹವ್ಯಾಸ. ಅವಾಗ ಅವರ ಒಂದು ಈ ಪ್ರಾರ್ಥನೆಯನ್ನ ನೋಡಿ ದೈವಾಜ್ಞೆ ಬರ್ತದೆ ಅವರಿಗೆ. ಏನಂತ ಹೇಳಿ, ನೀವು ಈ ಜಗತ್ತಿನಲ್ಲಿ ಪ್ರೀತಿ ಮಾಡುವಂತಹ ಒಂದು ವಸ್ತು ಆಗಿರ್ಬೋದು ಅಥವಾ ಮನುಷ್ಯ ಆಗಿರ್ಬೋದು, ಯಾರಂತ ಹೇಳ್ರಿ ಅಂತ ಹೇಳ್ತಾರೆ. ಅವಾಗ ಅವರು ನನ್ನ ಮಗ ಇಸ್ಮಾಯಿಲ್ ಅನ್ನುವಂತ ಮಾತನ್ನು ಹೇಳ್ತಾರ. ಅವರಿಗೆ ಮತ್ತೊಮ್ಮೆ ದೈವಾಜ್ಞೆ ಬರ್ತದ, ಏನಂತ ಹೇಳಿ, ಹಾಗಾದ್ರೆ ನಿಮ್ಮ ಮಗನನ್ನು ಈ ಅಲ್ಲಾಹನ ದಾರಿಯಲ್ಲಿ ಸಮರ್ಪಣೆಯನ್ನು ತಾವು ಮಾಡಿ ಎನ್ನುವಂತ ಒಂದು ದೈವಾಜ್ಞೆ ಅವರಿಗೆ ಬರ್ತದೆ.
ಅವ್ರ ಸಿಟ್ಟಾಗಿರ್ತಾರೆ. ಒಳ್ಳೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ ನಾವು ಯೂಸ್ ಮಾಡತ್ತೀವಿ ಅಂತಂದ್ರೆ ಅವ್ರನ್ನ ಹಿಡಿದೇನು ಮಾಡೋಕ್ಕಾಗಂಗಿಲ್ಲ. ಭಾಳ ಪ್ರಯತ್ನ ಪಟ್ಟು ಏನೋ ಮಾಡ್ಕೊಂಡಿರ್ಬೋದು ಅಷ್ಟೇ, ಬಟ್ ಅವ್ರು ಸಿಟ್ಟಾಗಿರ್ತಾರೆ. ಹಿಂಗಾಗಿ ಅವ್ರು ಏನೋ ಮಾಡಿದ್ರೆ ಅವ್ರು ಮಾಡಿ ನಾ ಮಾಡಿದ್ರೆ ಗೊತ್ತಾಗಂಗಿಲ್ಲ ಅಂತೇಳಿ ಅವ್ರು ಏನೋ ಒಂದು ಮಾಡ್ಕೊಂಡ್ರೆ ಅವರು ನಾವು ಎಲ್ಲೇ ಎಲ್ಲೆಲ್ಲಿ ಆಗ್ಯಾವ, ಜಗತ್ತಿನ ಮಂದಿ ಏನು ಹರಿದಾಡ್ತೈತಿ. ಯಾರೂ ಅಲ್ಲಾಹನ ಮಿಸ್ಯೂಸ್ ಮಾಡ್ಕೊಂಡಿಲ್ಲ. ಅದಕ್ಕೆ ಅದನ್ನ ಒಳ್ಳೇದಕ್ಕೆ ಸೋಷಿಯಲ್ ಮೀಡಿಯಾ ಆಗಲಿ. ಯಾಕಂದ್ರೆ ನಾವು.